ಈ ನನ್ನ ಸೌಂದರ್ಯದ ಸಿರಿಯನ್ನು ಸವಿಯೋದು ಅಷ್ಟು ಸುಲಭ ಅಲ್ಲ. ನಿನ್ನಂಥ ಎಷ್ಟೋ ರಸಿಕರು ಕೊಟ್ಟಂತಹ ಮುತ್ತಲ್ಲೇ ಮೆತ್ಕೊಂಡಿರುವಂಥ ಈ ಸೌಂದರ್ಯನ ಸವಿಬೇಕು ಅಂದರೆ ಇದರಲ್ಲಿರೋ ಒಂದೇ ಒಂದು ಕೊಂಡಿಯನ್ನು ಕಂಡು ಹಿಡಿದು ಅದನ್ನು ಕಳಚಿದ್ರೆ <laughs> ನನ್ನದೆಲ್ಲ ನಿಂದೆ. ಓಹೋ, ನಿನ್ನೀ ಅಳುಕು ಪೊಳಕು ಕುಲುಕನ್ನು ನೋಡಿ ಮೈ ಚಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಲ ಕೊಡಿದು ಕಾದು ಕೆಂಡವಾಗಿದೆ ನನ್ನ ಕಪಾಲ ಕಾಂತ. ಏನಂದೆ? ಕೊಂಡಿ ಮೊಂಡಿ ಎಲ್ಲಿದೆ ಕೊಂಡಿ? ಕೊಂಡಿ ಎಂಬುದು ಕನಕನ ಕಿಂಡಿ ಎಲ್ಲ, ದೇವರು ಮುಂದಿರುವ ಹುಂಡಿ ಎಲ್ಲ, ಬಕಾಸುರ ಬೇಡಿದ ಭಕ್ಷ ಭೋಜಗಳ ಬಂಡ ಎಲ್ಲ ಕಾಂತ. ಆ ಕೊಂಡಿ ಎಂಬ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನ ಏನೆಲ್ಲ ಸುಗುಣನ ಸಂಘವು ಸಾಲಲ್ಲ. ಈ ಗಂಡಸಿನ ಗಂಡಸ್ತನವೆಂಬ ಏಳಂತಸ್ತಿನ ಶಾಖ ಸೋಕಿದರೆ ಸಾಕು ಕಾಂತ, ಸಾಕು. I like it Kantha, I like it. Mixer of beauty and intelligent. I love you. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಮಾಡ್ಕೊಳ್ಳಿ ಮ್ಯಾನ್, ಮಾಡ್ಕೊಳ್ಳಿ. kannada ಸಿನಿಮಾದ ಎಲ್ಲ funny ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರುತ್ತೆ ಮ್ಯಾನ್, ಬರುತ್ತೆ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮ್ಯಾನ್, ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ತುಂಬ ಮಿಸ್ ಮಾಡ್ಕೊತೀರಾ ಮ್ಯಾನ್, ಮಿಸ್ ಮಾಡ್ಕೊತೀರಾ. I like it, I like it. ಈಗಲೇ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮ್ಯಾನ್, ಮಾಡ್ಕೊಳ್ಳಿ. ಹಾಗೂ ಫ್ರೀಯಾಗಿ ಪ್ರತಿದಿನವೂ funny ವಿಡಿಯೋಗಳು, ಕಾಮಿಡಿ ವಿಡಿಯೋಗಳನ್ನ ನೋಡಿ ಮ್ಯಾನ್, ನೋಡಿ. ಪ್ರತಿದಿನ ಒಂದೊಂದು ವಿಡಿಯೋಗಳು ಬರ್ತದೆ ಮ್ಯಾನ್ ನಿಮಗೋಸ್ಕರ. ನೋಡಿ, ಎಂಜಾಯ್ ಮಾಡಿ man. I like it, I like it.